ಸರ್, ಇಲ್ಲಿ ಪೈಲ್ಸ್ ಮತ್ತು ಪಿಸ್ತೂಲ್ ಆಗಿರೋರ್ಗೆ ಗಿಡಮೂಲಿಕೆಯಿಂದ ತಯಾರಿಸಿದಂಥ ಔಷಧಿ ಕೊಡ್ತಾರೆ ಅಂತ ಗೊತ್ತಾಯ್ತು, ತೋರಿಸ್ಬೋದಾ ಸರ್?
ತೋರಿಸ್ತೀವಿ ಬನ್ನಿ. ನಾವು ಎಲ್ಲ ನ್ಯಾಚುರಲ್ ಆಗಿರೋ ಗಿಡ ಮೂಲಿಕೆಯಿಂದನೇ ಕೊಡೋದು. ಬನ್ನಿ, ನಿಮ್ಗೆಲ್ಲಾನು ತೋರಿಸ್ಕೊಡ್ತೀವಿ.
ಇದು ಔಷಧಿ ಮಾಡೋದಕ್ಕೆ ಮೊದಲನೇ ಪ್ರೊಸೀಜರ್ ಏನು ಸರ್?
ನಾವು ಮೊದಲನೇ ಪ್ರೊಸೀಜರ್ ಏನಂದ್ರೆ ಔಷಧಿ ಮಾಡೋದಕ್ಕೆ ಗಿಡಮೂಲಿಕೆಗಳು, ಈ ಬೆಟ್ಟದಲ್ಲಿ ಬೆಳೆಯುವಂತ ಗಿಡಮೂಲಿಕೆಗಳನ್ನ ಆರಿಸ್ಕೊಬಂದು ಇಲ್ಲಿ ನಾವು ಮೊದಲನೇದಾಗಿ ಈ ತರ ಇದ್ರಲ್ಲಿ ಹಾಕಿ ಕುಟ್ತೀವಿ. ಈ ತರ ನಾವು ಒಳಕಲಲ್ಲಿ ಆಡಿಸೋದ್ರಿಂದ ನೋಡಿ ರಸ ಚೆನ್ನಾಗಿ ಬರುತ್ತೆ. ರಸ ಬಂದ್ರೇನೆ ಇದಕ್ಕೆ ಔಷಧಿ ಗುಣ ಬರೋದು. ಔಷಧಿ ಗುಣ ಇದ್ರೇನೆ ಅವರ ಕಾಯಿಲೆ ವಾಸಿ ಆಗೋದು. ಅದರಿಂದ ನಾವು ಪಾರಂಪರಿಕ ವಿಧಾನವಾಗಿ ಏನು ಈ ಹಿಂದೆ ಋಷಿಮುನಿಗಳು ಹಾಗೂ ಹಿರಿಯರೆಲ್ಲ ಮಾಡ್ಕೊ ಬಂದಿದ್ದಾರೆ, ಅದೇ ವಿಧಾನ ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಮೂಲವ್ಯಾಧಿ, ಪೈಲ್ಸ್, ಫಿಸ್ತುಲಾ, ಫಿಜರ್, ಮಲಬದ್ಧತೆ, ಈ ನಾಲ್ಕು ಸಮಸ್ಯೆಗಳಿಂದ ಬಳಲ್ತಿರೋರಿಗೆ ನಾವು ಗಿಡಮೂಲಿಕೆ ರಸ ಮೂಲಕ ಅವರಿಗೆ ಗುಣಪಡಿಸ್ತಾ ಇದ್ದೀವಿ.
ಸರ್, ಈಗ ಆಸ್ಪತ್ರೆಗಳಲ್ಲಿ ಪೈಲ್ಸ್ ಅಂತ ಅಂದ ತಕ್ಷಣ ಮೊದಲನೇದಾಗಿ ಹೇಳೋದೇ ಆಪರೇಷನ್ ಮಾಡಿಸಿ ಅಂತ.
ಹೌದು,
ಸಾಮಾನ್ಯವಾಗಿ ಎಲ್ರು ಹೆದರ್ತಾರೆ ಸರ್ ಆಪರೇಷನ್ ಅಂದ್ರೆ. ಇಲ್ಲಿ ಹೇಗೆ ಸರ್ ಪ್ರೊಸೀಜರ್?
ಅವ್ರಿಗೆ ಏನು ಸಮಸ್ಯೆಗಳಿದೆ ಅಂತೇಳಿ ಈ ತರ ಒಂದು ಕೊಡ್ತೀವಿ. ಇದರಲ್ಲಿ ಅವರು ಏನು ಸಮಸ್ಯೆಗಳಿದೆ ಅಂತ ಅವರು ಟಿಕ್ ಮಾಡಬೇಕು. ಟಿಕ್ ಮಾಡಿಕೊಟ್ರೆ ಅದಕ್ಕೆ ತಕ್ಕಂತೆ ನಾವು ಅವರ ಅದರ ಆಧಾರದ ಮೇಲೆ ಅವರಿಗೆ ನಾವು ಗಿಡಮೂಲಿಕೆ ರಸ ಕೊಡ್ತೀವಿ.
ಯಾವ ವಯಸ್ಸಿನವ್ರಿಗೆ ಇಲ್ಲಿ ಔಷಧಿ ಕೊಡ್ತೀರಾ ಸರ್?
ನಾವು 10 ವರ್ಷ ಮೇಲ್ಪಟ್ಟ ಮಕ್ಕಳಿಂದ ಎಲ್ಲ ವಯಸ್ಸಿನವ್ರಿಗೂ ಕೊಡ್ತೀವಿ. ಯಾರು ಬಂದು ಸಮಸ್ಯೆ ಹೇಳ್ತಾರೆ ಅವರ ಸಮಸ್ಯೆಗೆ ತಕ್ಕಂತೆ ನಾವು ಅದರ ಏನ್ ಟಿಕ್ ಮಾಡಿ ಕೊಡ್ತಾರೆ ಅದರ ಆಧಾರದ ಮೇಲೆ ನಾವು ಅಲ್ಲಿ ಅವರಿಗೆ ಗಿಡಮೂಲಿಕೆ ರಸ ಮಾಡಿ ಕೊಡೋದು. ಆವಾಗಲೇ ರಸ ರೆಡಿ ಮಾಡಿ ಕೊಡೋದು. ಯಾವುದೇ ಕಾರಣಕ್ಕೂ ಮೊದಲೇ ಮಾಡಿ ಇಡಲ್ಲ.
ಅದಕ್ಕೆ ಕೆಮಿಕಲ್ ಏನಾದ್ರು ಯೂಸ್ ಮಾಡ್ತೀರಾ ಸರ್?
ಯಾವುದೇ ರೀತಿಯ ಒಂದು ಕೆಮಿಕಲ್ ಯೂಸ್ ಮಾಡಲ್ಲ. 100% ನ್ಯಾಚುರಲ್, 100% ಗಿಡಮೂಲಿಕೆ, 100% ಇದು ಬೆಟ್ಟದಿಂದ ಬಂದಂತ ಗಿಡಮೂಲಿಕೆ ಅಷ್ಟೇ. ಎಲ್ಲೆಲ್ಲೂ ಯಾವುದೇ ಕೆಮಿಕಲ್ ಇಲ್ಲ, ಯಾವುದೇ ಕಲರು ಇಲ್ಲ. ಮುಖ್ಯವಾಗಿ ಖಾಲಿ ಹೊಟ್ಟೆಲ್ ಈ ಔಷಧಿ ತಗೋಬೇಕು.
ಹೌದು.
ಅದಾದ್ಮೇಲೆ 8 ಗಂಟೆ ಆದ್ಮೇಲೆ ಎಲ್ಲರೂ ದೇಹ ಸ್ಥಿತಿ ಒಂದೇ ಇರಲ್ಲ, ಬೇರೆ ಬೇರೆ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಆ ಒಂದು ಅವರ ಪರಿಣಾಮ ಆಗ್ಬಾರ್ದು ಅಂತ ನಾವು ಬೆಳಗ್ಗೆ 5ರಿಂದ 8 ಗಂಟೆವರೆಗೆ ಖಾಲಿ ಹೊಟ್ಟೆಲ್ ಕೊಡೋದ್ರಿಂದ ಅದೇ ಸೂಕ್ತವಾದ ಸಮಯ. ಅದಾದ್ಮೇಲೆ ಯಾರು ಖಾಲಿ ಹೋಟೆಲ್ ಇರಕ್ ಆಗಲ್ಲ. ನಮ್ಮ ಬ್ರಹ್ಮಗಿರಿ ಮೂಲಿಕೆ ವೈದ್ಯಶಾಲೆ Mysuru city Srirampura ring road signal ಇಂದ ಹೆಚ್. ಡಿ. ಕೋಟೆಗೆ ಹೋಗೋ ರಸ್ತೆ 2 ಕಿಲೋಮೀಟರ್ ದೂರದಲ್ಲಿದೆ. Mysore ಸಿಟಿಯಿಂದ 10 ಕಿಲೋಮೀಟರ್ ಆಗುತ್ತೆ. ನಮ್ದು ಪ್ರತಿದಿನ ಬೆಳಗಿನ ಜಾವ 5 ಗಂಟೆಯಿಂದ 8 ಗಂಟೆವರೆಗೂ ನಾವು ಗಿಡಮೂಲಿಕೆ ರಸ ಕೊಡ್ತೀವಿ. ಆಮೇಲೆ ಹಿಂದಿನ ದಿವಸ ಬುಕ್ ಮಾಡೋರಿಗೆ ಬೆಳಗ್ಗೆ 5ರಿಂದ ಸಾಯಂಕಾಲ 8 ಗಂಟೆವರೆಗೂ ಅವರು ಬುಕ್ ಮಾಡ್ಬೋದು, ಫೋನ್ ಮಾಡಿ ಬುಕ್ ಮಾಡ್ಬೋದು, ಬರ್ಬೋದು.